ಗರ್ಭಾವಸ್ಥೆಯಲ್ಲಿ ಸಾಮಾನ್ಯವಾಗಿ ಕಾಡುವ ಮುಂಜಾನೆಯ ಅಸ್ವಸ್ಥತೆ ಅಂದ್ರೆ ಮಾರ್ನಿಂಗ್ ಸಿಕ್ನೆಸ್ ಇದೆಯಲ್ಲ, ಅದು ನಿಜಕ್ಕೂ ಒಂದು ಒಳ್ಳೆ ಸಂಕೇತನಾ ಅಥವಾ ಏನಾದರೂ ಗಂಭೀರ ಸಮಸ್ಯೆಯ ಮುನ್ಸೂಚನೆನಾ? ಬನ್ನಿ, ಈ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ. ಸಾಮಾನ್ಯವಾಗಿ ಎಲ್ಲರೂ ಮುಂಜಾನೆ ಅಸ್ವಸ್ಥತೆಯನ್ನ ಗರ್ಭಧಾರಣೆಯ ಒಂದು ಸಾಮಾನ್ಯ ಭಾಗ ಅಂತಾನೆ ಅಂದ್ಕೊಳ್ತಾರೆ. ಆದರೆ ಇದು ಗರ್ಭದಲ್ಲಿರೋ ಮಗುವಿನ ಆರೋಗ್ಯದ ಬಗ್ಗೆ ಒಂದು ಮುಖ್ಯವಾದ ಸುಳಿವು ಕೊಡುತ್ತೆ ಅಂದ್ರೆ ನಂಬ್ತೀರಾ? ಬನ್ನಿ, ಇದರ ಹಿಂದಿರೋ ವೈಜ್ಞಾನಿಕ ಕಾರಣವನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಈ ಎಲ್ಲಾ ಅಸ್ವಸ್ಥತೆಗಳ ಹಿಂದಿರೋ ಅಸಲಿ ಕಾರಣ ಅಂದ್ರೆ ಎಚ್ ಸಿ ಜಿ ಅನ್ನೋ ಒಂದು ಹಾರ್ಮೋನ್. ಗರ್ಭಧಾರಣೆಯ ಆರಂಭದ ದಿನಗಳಲ್ಲಿ ಇದರ ಮಟ್ಟ ಶರೀರದಲ್ಲಿ ಜಾಸ್ತಿ ಆಗೋದ್ರಿಂದಲೇ ಈ ಎಲ್ಲಾ ಬದಲಾವಣೆಗಳು ಕಾಣಿಸ್ಕೊಳ್ಳೋದು. ಹಾಗಾದ್ರೆ ಏನಿದು ಎಚ್ ಸಿ ಜಿ? ಇದರ ಪಾತ್ರವೇನು? ಎಚ್ ಸಿ ಜಿ ಹಾರ್ಮೋನನ್ನ ಪ್ರೆಗ್ನೆನ್ಸಿ ಹಾರ್ಮೋನ್ ಅಂತಾನೂ ಕರೀತಾರೆ. ಭ್ರೂಣ ಗರ್ಭಾಶಯಕ್ಕೆ ಅಂಟ್ಕೊಂಡ ತಕ್ಷಣವೇ ಜರಾಯು ಈ ಹಾರ್ಮೋನನ್ನ ಉತ್ಪಾದನೆ ಮಾಡೋಕೆ ಶುರು ಮಾಡುತ್ತೆ. ಇದರ ಮಟ್ಟ ಶರೀರದಲ್ಲಿ ಜಾಸ್ತಿ ಆಗ್ತಿದ್ದಾಗೆ ಗರ್ಭಧಾರಣೆ ಆರೋಗ್ಯಕರವಾಗಿ ಮುಂದೆ ಸಾಗ್ತಿದೆ ಅಂತಾನೆ ಅರ್ಥ. ಇಲ್ಲಿ ನೋಡ್ಬೋದು, ಗರ್ಭಧಾರಣೆಯ ಎಂಟರಿಂದ ಹನ್ನೆರಡು ವಾರಗಳಲ್ಲಿ ಎಚ್ ಸಿ ಜಿ ಮಟ್ಟ ಎಕ್ದಮ್ ಪೀಕಿಗೆ ಹೋಗುತ್ತೆ. ಸರಿಯಾಗಿ ಇದೇ ಸಮಯದಲ್ಲಿ ಮುಂಜಾನೆಯ ಅಸ್ವಸ್ಥತೆ ಕೂಡ ತುಂಬಾನೇ ತೀವ್ರವಾಗಿರುತ್ತೆ. ಆಮೇಲೆ ಹದಿಮೂರು ವಾರಗಳ ನಂತರ ಎಚ್ ಸಿ ಜಿ ಮಟ್ಟ ನಿಧಾನವಾಗಿ ಕಡಿಮೆ ಆಗೋಕೆ ಶುರುವಾದಾಗ ಆ ಅಸ್ವಸ್ಥತೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಮುಂಜಾನೆಯ ಅಸ್ವಸ್ಥತೆ ಸ್ವಲ್ಪ ಕಿರಿಕಿರಿ ಅನಿಸಿದ್ರೂ ಅದು ಗರ್ಭಧಾರಣೆ ಸರಿಯಾದ ದಾರಿಯಲ್ಲೇ ಇದೆ ಅನ್ನೋದಕ್ಕೆ ಒಂದು ಪಾಸಿಟಿವ್ ಸೈನ್. ಇದು ಮಗುವಿನ ಬೆಳವಣಿಗೆಗೆ ದೇಹ ಹೇಗೆ ಹೊಂದಿಕೊಳ್ತಾ ಇದೆ ಅನ್ನೋದನ್ನ ತೋರಿಸುತ್ತೆ. ಆದ್ರೆ ಎಲ್ಲ ಮುಂಜಾನೆಯ ಅಸ್ವಸ್ಥತೆಗಳು ಒಂದೇ ಥರ ಇರಲ್ಲ. ಕೆಲವೊಮ್ಮೆ ಇದು ಜಸ್ಟ್ ಒಂದು ಸಾಮಾನ್ಯ ಕಿರಿಕಿರಿಯಷ್ಟೇ. ಆದರೆ ಇನ್ನೂ ಕೆಲವೊಮ್ಮೆ ಇದು ಒಂದು ಗಂಭೀರ ವೈದ್ಯಕೀಯ ಸ್ಥಿತಿ ಕೂಡ ಆಗಿರಬಹುದು. ಇವೆರಡರ ನಡುವಿನ ವ್ಯತ್ಯಾಸವನ್ನು ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಸಾಮಾನ್ಯವಾಗಿ ಕಂಡುಬರೋದಕ್ಕೆ ಗರ್ಭಾವಸ್ಥೆಯ ವಾಕರಿಕೆ ಮತ್ತು ವಾಂತಿ ಅಂದರೆ ಎನ್ ವಿ ಪಿ ಅಂತಾರೆ. ಅದರ ತೀವ್ರ ಸ್ವರೂಪ ಅಂದರೆ ಸ್ವಲ್ಪ ಸೀರಿಯಸ್ ಕಂಡೀಷನ್ಗೆ ಹೈಪರೆಮೆಸಿಸ್ ಗ್ರಾವಿಡಾರಮ್ ಅಥವಾ ಎಚ್ ಜಿ ಅಂತ ಹೆಸರು. ಇವೆರಡರ ನಡುವಿನ ಪ್ರಮುಖ ವ್ಯತ್ಯಾಸಗಳೇನು ಅಂತ ಈಗ ನೋಡೋಣ. ಓಕೆ, ಈಗ ಎನ್ ವಿ ಪಿ ಮತ್ತೆ ಎಚ್ ಜಿಯ ಲಕ್ಷಣಗಳನ್ನ ಒಂದೊಂದಾಗಿ ಹೋಲಿಕೆ ಮಾಡಿ ನೋಡೋಣ. ಇದರಿಂದ ಪ್ರತಿಯೊಬ್ಬರಿಗೂ ತಮ್ಮ ಸ್ಥಿತಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ಸಾಮಾನ್ಯ ಅಸ್ವಸ್ಥತೆಯಲ್ಲಿ ದಿನಕ್ಕೆ ಒಂದೆರಡು ಸಲ ವಾಂತಿ ಆಗಬಹುದು. ಆದರೆ ಹೆಚ್ ಜಿಯಲ್ಲಿ ಇದು ದಿನಕ್ಕೆ ಮೂರ್ನಾಲ್ಕು ಸಲಕ್ಕಿಂತ ಹೆಚ್ಚು ನಿರಂತರವಾಗಿ ಇರುತ್ತೆ. ಎನ್ ವಿ ಪಿ ಸಾಮಾನ್ಯವಾಗಿ ಹದಿನಾಲ್ಕು ಹದಿನಾರು ವಾರಗಳಲ್ಲಿ ಕಡಿಮೆ ಆಗುತ್ತೆ. ಆದರೆ ಹೆಚ್ ಜಿ ಇದೆಯಲ್ಲ, ಅದು ಗರ್ಭಾವಸ್ಥೆಯುದ್ದಕ್ಕೂ ಮುಂದುವರಿಯೋ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲ, ಹೆಚ್ ಜಿಯಲ್ಲಿ ತೀವ್ರ ನಿರ್ಜಲೀಕರಣ, ತೂಕ ಕಳೆದುಕೊಳ್ಳುವುದು ಮತ್ತೆ ದಿನನಿತ್ಯದ ಕೆಲಸಗಳನ್ನು ಮಾಡೋಕೂ ಆಗದಷ್ಟು ಸುಸ್ತಾಗುವಂತಹ ಗಂಭೀರ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಇಲ್ಲಿರೋ ಈ ಐದು ಪರ್ಸೆಂಟ್ ಅನ್ನೋ ನಂಬರ್ ಇದೆಯಲ್ಲ, ಇದು ಬಹಳ ಮುಖ್ಯ. ಗರ್ಭಧಾರಣೆಗೂ ಮುಂಚೆ ಇದ್ದ ದೇಹದ ತೂಕಕ್ಕಿಂತ ಐದು ಪ್ರತಿಶತ ಅಥವಾ ಅದಕ್ಕಿಂತ ಹೆಚ್ಚು ತೂಕನ ಕಳೆದುಕೊಂಡ್ರೆ ಅದು ಎಚ್ ಜಿ ವೈಯ ಒಂದು ಸ್ಪಷ್ಟವಾದ ಸೂಚನೆ. ಆಗ ತಕ್ಷಣ ವೈದ್ಯಕೀಯ ಸಹಾಯ ಪಡೆಯೋದು ತುಂಬಾನೇ ಅವಶ್ಯಕ. ಈಗ ನಾವು ಈ ವಿಶ್ಲೇಷಣೆಯ ಅತ್ಯಂತ ಪ್ರಮುಖವಾದ ಭಾಗಕ್ಕೆ ಬಂದಿದ್ದೀವಿ.
ಯಾವ ಲಕ್ಷಣಗಳು ಅಪಾಯದ ಸಂಕೇತಗಳು, ಅಂದ್ರೆ ರೆಡ್ ಫ್ಲಾಗ್ಸ್, ಮತ್ತು ಅವು ಕಾಣಿಸ್ಕೊಂಡಾಗ ತಕ್ಷಣ ಏನ್ ಮಾಡಬೇಕು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಇಲ್ಲಿ ಲಿಸ್ಟ್ ಮಾಡಿರೋ ಯಾವುದೇ ಲಕ್ಷಣಗಳು ಕಾಣಿಸ್ಕೊಂಡ್ರೆ ದಯವಿಟ್ಟು ಕಾಯಬೇಡಿ, ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಅತಿಯಾದ ನಿರ್ಜಲೀಕರಣ, ಅಂದ್ರೆ ಡಾರ್ಕ್ ಯೆಲ್ಲೋ ಯೂರಿನ್, ತುಂಬಾ ತೂಕ ಇಳಿಯೋದು, ಸುಮಾರು ಹನ್ನೆರಡು ಗಂಟೆಗಳ ಕಾಲ ನೀರನ್ನ ಕೂಡ ಕುಡಿಯಕ್ ಆಗ್ದಿರೋದು, ತಲೆಸುತ್ತು ಅಥವಾ ಹೃದಯ ಬಡಿತದಲ್ಲಿ ಏರುಪೇರು, ಇವೆಲ್ಲವೂ ಅಪಾಯದ ಸಂಕೇತಗಳು. ತಜ್ಞರು ಕೂಡ ಇದನ್ನೇ ಒತ್ತಿ ಹೇಳ್ತಾರೆ. ಹೆಚ್ ಜಿ ಅನ್ನೋದು ಕೇವಲ ಒಂದು ಅಸ್ವಸ್ಥತೆ ಅಲ್ಲ, ಅದು ಒಂದು ಮೆಡಿಕಲ್ ಎಮರ್ಜೆನ್ಸಿ. ಇದರಿಂದ ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಅಪಾಯ ಆಗಬಹುದು. ಹಾಗಾಗಿ ಇದಕ್ಕೆ ತಕ್ಷಣದ ಚಿಕಿತ್ಸೆ ಬೇಕೇ ಬೇಕು. ಹಾಗಾದರೆ ಇಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು? ಬನ್ನಿ, ಒಂದು ಸ್ಪಷ್ಟವಾದ, ಸುಲಭವಾಗಿ ಪಾಲಿಸಬಹುದಾದ ಆಕ್ಷನ್ ಪ್ಲಾನ್ ಬಗ್ಗೆ ಮಾತಾಡೋಣ.
ಕಲಿಬೇಕಾದ ಪಾಠ ತುಂಬಾನೇ ಸರಳ. ಎರಡೇ ಎರಡು ಸಿಂಪಲ್ ಸ್ಟೆಪ್ಸ್. ಮೊದಲನೇದು, ಅಪಾಯದ ಸಂಕೇತಗಳನ್ನ ಗುರುತಿಸೋದು. ಎರಡನೇದು, ಅದನ್ನ ಇದೇನು ಬಿಡು ಅಂತ ನಿರ್ಲಕ್ಷ್ಯ ಮಾಡದೆ ತಕ್ಷಣ ವೈದ್ಯಕೀಯ ಸಹಾಯವನ್ನ ಪಡೆಯೋದು.
ಒಂದು ವಿಷಯ ನೆನಪಿನಲ್ಲಿರಲಿ, ಗರ್ಭಾವಸ್ಥೆಯಲ್ಲಿ ನೋವು ಮತ್ತು ಸಂಕಟವನ್ನ ಸಹಿಸಿಕೊಂಡೇ ಇರಬೇಕು ಅಂತೇನೂ ಇಲ್ಲ. ತಮ್ಮ ಆರೋಗ್ಯ ಮತ್ತು ಮಗುವಿನ ಆರೋಗ್ಯಕ್ಕಾಗಿ ಸಹಾಯ ಕೇಳಲು ಸ್ವಲ್ಪನೂ ಹಿಂಜರಿಯಬಾರದು. ಈಗ ಅಪಾಯದ ಸಂಕೇತಗಳ ಬಗ್ಗೆ ಎಲ್ಲಾ ಮಾಹಿತಿ ಸಿಕ್ಕಿದೆ. ಮುಂದಿನ ಬಾರಿ ವೈದ್ಯರನ್ನ ಭೇಟಿ ಮಾಡಿದಾಗ ಆರೋಗ್ಯದ ಬಗ್ಗೆ ಕೇಳಬೇಕಾದ ಮೊದಲ ಪ್ರಶ್ನೆ ಯಾವುದು? ಈ ಬಗ್ಗೆ ಯೋಚಿಸಿ, ಯಾಕಂದ್ರೆ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ.